ನಮಸ್ಕಾರ ಪ್ರಿಯ ವೀಕ್ಷಕರೇ. ವಾಲ್ಮೀಕಿ ನಿಗಮದ ಬಹುಕೋಟಿ ಕರ್ಮಕಾಂಡ ಇದೀಗ ಮಂತ್ರಿ ನಾಗೇಂದ್ರ ಅವರನ್ನ ಬಲಿ ತೆಗೆದುಕೊಂಡಿದೆ. ಸಚಿವ ಸ್ಥಾನಕ್ಕೆ ನಾಗೇಂದ್ರ ರಾಜೀನಾಮೆ ಕೊಡುವುದರ ಮೂಲಕ ಇಡೀ ವಿದ್ಯಮಾನಕ್ಕೆ ಹೊಸ ತಿರುವು ಬಂದಿದೆ. ಮುಕ್ತಾಯ ಆಯಿತು ಅಲ್ಲ, ಇಡೀ ವಿದ್ಯಮಾನಕ್ಕೆ ಹೊಸ ತಿರುವು ಬಂದಿದೆ. ನಾನು ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅದೀಗ ಸಿಬಿಐ ಅಂಗಳದಲ್ಲಿದೆ. ಈ ಕರ್ಮಕಾಂಡದ ಚೆಂಡು ಸಿಬಿಐ ಅಂಗಳದಲ್ಲಿ ಲಕ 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 ಅಂತ ಪುಟಿತಾ ಇದೆ. ಈ ಚೆಂಡನ್ನ ಇಟ್ಕೊಂಡು ಇದೀಗ ನಾಗೇಂದ್ರ ಬಿಟ್ಟು ಇನ್ಯಾರಿಗೆ ಸಿಬಿಐ ಇನ್ಯಾರ ಕೊರಳಿಗೆ ಉರುಳೆ ಎಸೆಯುತ್ತೋ ಅನ್ನೋದು ಇದೀಗ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಪ್ರಶ್ನೆ. ಮುಂದೇನು ಎನ್ನುವುದಕ್ಕೆ ಇದು ವೇದಿಕೆಯನ್ನ ಸಜ್ಜುಪಡಿಸುವಂತಹ ವಿದ್ಯಮಾನ. ಅಂದ್ರೆ ಈ ಬಹುಕೋಟಿ ಕರ್ಮಕಾಂಡವನ್ನ ನಾಗೇಂದ್ರ ಅವರು ತಮ್ಮದೇ ಒಂದು ಲೆಕ್ಕಾಚಾರದ ಮೇಲೆ, ಡಿಸಿಷನ್ ಮೇಲೆ ಮಾಡಿರ್ತಾರೋ, ಅಥವಾ ತೆಲಂಗಾಣ ಚುನಾವಣೆಗೆ ಈ ತರ ಮಾಡುವಂತ ಕಾಣದ ಕೈಗಳವ್ರ ಮೇಲೆ ಒತ್ತಡ ಹೇರಿ ಮಾಡಿಸಿವೆಯೋ? ಹಾಗಾದ್ರೆ ಆ ಕಾಣದ ಕೈಗಳ ವ್ಯಕ್ತಿಯ ತಲೆಗೆ, ಕೊರಳಿಗೆ ಸಿಬಿಐ ಕುಣಿಕೆ ಹಾಕುತ್ತಾ, ಆ ವ್ಯಕ್ತಿ ಸಿಕ್ ಬೀಳ್ತಾರ? ಇದು ಇಂದಿನ ಪ್ರಶ್ನೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಸರ್ಕಾರಕ್ಕೆ ಒಂದು ವರ್ಷ ತುಂಬುತ್ತಿರುವ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಇದೀಗ ಮೊದಲ ವಿಕೆಟ್ ಪತನ. ಇದು ಸಾಮಾನ್ಯವಾಗಿ ನಾವು ಹೇಳುದು ಮೊದಲ ವಿಕೆಟ್ ಪತನ. ನಾಗೇಂದ್ರ ಅವರು ವಾಲ್ಮೀಕಿ ನಿಗಮದ ಬಹುಕೋಟಿ ಕರ್ಮಕಾಂಡದ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ನಾನು ಇರಿಸ್ಬುರ್ಸ್ ಮಾಡಲ್ಲ, ಮಾಡು ಅದು ಸಿದ್ದರಾಮಯ್ಯನವರಿಗೆ ನಾನು ಬೇಸರವನ್ನು ಉಂಟು ಮಾಡಲ್ಲ, DK Shivakumar ಅವರಿಗೆ ನಾನು ಮುಜುಗರವನ್ನು ಉಂಟು ಮಾಡಲ್ಲ ಅನ್ನೋ ಕಾರಣಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜೀನಾಮೆ ಕೊಡುವ ಸಂದರ್ಭದಲ್ಲಿ ಅವರು ಹೇಳಿದ್ದು, ನಾನು ನಿರ್ದೋಷಿ, ನಿಮಗೆ ತನಿಖೆ ನಡೆದಿದೆ, ತನಿಖೆಯಿಂದ ಅದು ಬರಲಿ, ಅಲ್ಲೇ ಗೊತ್ತಾಗುತ್ತೆ, ನಾನು ಯಾವುದೇ ಕರ್ಮಕಾಂಡದಲ್ಲಿ ನಾನು ಶಾಮೀಲಾಗಿಲ್ಲ ಅಂತ ಅವರು ಹೇಳಿದ್ದಾರೆ. ಹೇಳ್ಬಿಟ್ಟು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈಗ ಮೊದಲಿಗೆ ನಾಗೇಂದ್ರ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನಾವು ನೋಡೋಣ.
ಕೂಡ ಹಾಕಿರಲಿಲ್ಲ. ಆದರೆ ಇವತ್ತು ನನ್ನ ಆತ್ಮಸಾಕ್ಷಿಯಾಗಿ, ಅಂದರೆ ಇವತ್ತು ರಾಜ್ಯದ ಜನತೆ ಕೂಡ ದಿಕ್ಕು ತಪ್ಪಬಾರ್ದು ಅನ್ನುವಂಥ ನಿಟ್ಟಿನಿಂದ ನಿಟ್ಟಿನಿಂದ ಇವತ್ತು ಯಾರು ಕೂಡ ಒತ್ತಡ ಇಲ್ಲದೇ ನನ್ನ ಸ್ವ ಇಚ್ಛೆಯಿಂದ ನಾನು ಈಗಾಗಲೇ ಕೂಡ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ಸಮಯವನ್ನು ನಿಗದಿ ಮಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ. ಏಳುವರೆಗೆ ಬರ್ಲಿಕ್ಕೆ ಕೇಳಿದ್ದಾರೆ ಅವರು. ನಾನು ಅವ್ರಿಗಿನ್ನ ಕೂಡ ರಾಜೀನಾಮೆ ಮಾಡ್ತೀನಿ ಅಂತೇಳಿ ಹೇಳಿಲ್ಲ. ನಾನು ಏಳುವರೆಗೆ ಇವತ್ತು ಹೋಗಿ ನನ್ನ ಮಂತ್ರಿ ಸ್ಥಾನಕ್ಕೆ ನಾನು ರಾಜೀನಾಮೆ ಮಾಡಿ ಬರ್ತೀನಿ ಅಂತೇಳಿ ತಮ್ಮ ಮೂಲಕ ರಾಜ್ಯದ ಜನತೆಗೆ ತಿಳಿಸುವಂಥದ್ದಾಗಿರ್ಬೋದು ಮತ್ತು ನನ್ನ ಕ್ಷೇತ್ರದ ಜನತೆಗೆ ತಿಳಿಸುವಂಥದ್ದಾಗಿರ್ಬೋದು, ನನ್ನ ಹಿತೈಷಿಗಳಿಗೆ ತಿಳಿಸುವಂಥದ್ದಾಗಿರ್ಬೋದು. ಈ ರಾಜೀನಾಮೆ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಏಳುವರೆಗೆ ನಾನು ಕೊಟ್ಟು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಉಪಮುಖ್ಯಮಂತ್ರಿಯಾದಂಥ DK Shivakumar ಸಾಹೇಬರಿಗೂ ಮತ್ತು ನಮ್ಮ ವರಿಷ್ಠರು ಕೂಡ ಎಲ್ಲರೂ ಕೂಡ ನಾನು ಹೇಳಿ ಅವ್ರಿಗೆ ರಾಜೀನಾಮೆ ಪತ್ರವನ್ನು ಕೊಟ್ಟು ಬರ್ತೀನಿ. ಇವತ್ತು ಯಾರಿಗೂ ಕೂಡ ಯಾರಿಗೂ ಕೂಡ ಮುಜುಗರ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಆಡಳಿತವನ್ನು ಭಾಳಷ್ಟು ಅದ್ಭುತವಾಗಿ ನಡೆಸ್ಕೊಂಡು ಹೋಗಿ ಈಗಾಗಲೇ ಕಳೆದ ಒಂದು ವರ್ಷದಿಂದ ಅನೇಕ ವಿಚಾರಗಳನ್ನು, ಈ ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಈಗಾಗಲೇ ಕೂಡ ರಾಜ್ಯದ ಜನತೆಯನ್ನು ಸುಭಿಕ್ಷವಾಗಿ ಇಟ್ಟು ಇವತ್ತು ನಮ್ಮ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ, ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಹೇಳಿ ಮಾನ್ಯ ಮುಖ್ಯಮಂತ್ರಿಯವ್ರಿಗೂ ಮತ್ತು ನಮ್ಮ ಉಪಮುಖ್ಯಮಂತ್ರಿಯಾದಂಥ DK Shivakumar ಸಾಹೇಬ್ರಿಗೂ ಮತ್ತು ನಮ್ಮ ವರಿಷ್ಠರಾದಂಥ ಖರ್ಗೆ ಸಾಹೇಬ್ರಿಗೂ ಮತ್ತು ಎಲ್ಲರಿಗೂ ಕೂಡ ಮುಜುಗರ ಆಗಬಾರ್ದು ಅನ್ನುವಂಥ ವಿಚಾರದಿಂದ ನಾನು ನನ್ನ ಸ್ವ ಇಚ್ಛೆಯಿಂದ ಇವತ್ತು ಏಳುವರೆಗೆ ನನ್ನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಬರ್ತೀನಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ.
ಸರ್, ಈ ಪ್ರಕರಣದಲ್ಲಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಇದರಲ್ಲಿ ನಿಮ್ ನಿಮ್ ನಿಮ್ಮ ನಿಮ್ಮ ಪಾಲಿದೆಯಾ ಅಥವಾ ನಿಮ್ಮ ಎಲ್ಲರೂ ಹೇಳ್ತಾ ಇರೋದು ತೆಲಂಗಾಣದ ಮೂಲಕ ಸಚಿವ ನಾಗೇಂದ್ರ ಅವರಿಗೆ ಲಾಭ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಇದೆ.
ಇಲ್ಲ, ಇದು ಆಗಲೇ ಮಾನ್ಯ ಮಾಧ್ಯಮದವರು ತಮ್ಮ ಪ್ರಶ್ನೆಗೆ ಕೂಡ ನಾನು ಹೇಳ್ತೀನಿ, ಈಗಾಗಲೇ ಕೂಡ ತನಿಖೆ ಮಾಡ್ತಾ ಇದ್ದಾರೆ, ಎಸ್ ಐ ಟಿ ತನಿಖೆ ಹಂತದಲ್ಲಿದೆ. ಇವತ್ತು ಹನಿಕೆ ತನಿಖೆ ಕೂಡ ನಿಷ್ಪಕ್ಷಪಾತವಾಗಿ ಆಗಬೇಕು. ಯಾಕಂದರೆ ಇವತ್ತು ತನಿಖೆಯಲ್ಲಿ ಇದ್ದಾಗ ನಾನು ಮಂತ್ರಿ ಸ್ಥಾನದಲ್ಲಿದ್ದರೆ ಅವ್ರಿಗೆ ತೊಂದರೆ ಆಗ್ಬೋದು ಅನ್ನುವಂಥ ನನ್ನ ನಿರ್ಧಾರದಿಂದ ಇವತ್ತು ನಾನು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ. ಇವೆಲ್ಲ ಕೂಡ ಇವತ್ತು ಬಂದಂಥ ಏನು ಆರೋಪಗಳೆಲ್ಲ ಕೂಡ ನಿರಾಧಾರವಾಗಿದ್ದಾವೆ. ಇವತ್ತು ಆ ನಿರಾಧಾರದಿಂದ ನಾನು ನಿರ್ದೋಷಿಯಾಗಿ ಬಂದ ಮೇಲೆ ಮಾನ್ಯ ನಮ್ಮ ಮುಖ್ಯಮಂತ್ರಿಯವ್ರನ್ನ ಮತ್ತೊಮ್ಮೆ ನಾನು ಭೇಟಿ ಆಗ್ತೇನೆ.
ಸರ್, BJP ಒಂದು ಆರೋಪ ಮಾಡ್ತಾ ಇದ್ದಾರೆ
ಅಲ್ಲ ಸರ್, ಈಗ ಸಿಬಿಐ ಕೂಡ ಎಂಟ್ರಿ ಆಗಿದೆ ಸರ್, ಸಿಬಿಐ ಕೂಡ ಎಂಟ್ರಿ ಆಗಿದೆ.
ಸರ್, ಈಗ ಇಡೀ ಪ್ರಕರಣ ಇಡೀ ಪ್ರಕರಣದಲ್ಲಿ ಇಡೀ ಪ್ರಕರಣದಲ್ಲಿ ತಮ್ಮ ಅಳಿಯನ ಪಾತ್ರ ಇದೆ ಎನ್ನುವಂತಹ ಚರ್ಚೆ ಇದೆ, ಮಾತು ಆರೋಪಗಳು ಕೂಡ ಇದಾವೆ, ನಿಜಾನ ಸರ್?
ಸಿಬಿಐ
ಯಾವುದು ಕೂಡ ಊಹಾಪೋಹಗಳಿಗೆ ಇವತ್ತು ಒಂದು ರಾಜಕೀಯ ಅಂದಮೇಲೆ ಅನೇಕ ರೀತಿಯಲ್ಲಿ ಬರ್ತಾ ಇರ್ತವೆ. ಇವತ್ತು ಅನೇಕ ಹಗರಣಗಳು ಕೂಡ ಈಗಾಗಲೇ ಕೂಡ BJP ಅವಧಿಯಲ್ಲಿ ಆಗಿರುವಂಥದ್ದು ಸಿ ಒ ಡಿ ತನಿಖೆಯಲ್ಲಿ ನಡೀತಾ ಇದೆ. ಇವತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾಡಿದಂಥದ್ದು, ಕ ಇವತ್ತು ನಾನು ಬೆಳಿಗ್ಗೆ ಕೂಡ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಗೂಳಿಹಟ್ಟಿ ಶೇಖರ್ ಅವ್ರದ್ದೆಲ್ಲ ಕೂಡ ಅವರು ಯಾವ ನಿಗಮದಲ್ಲಿ ನಾನು ಗೂಳಿಹಟ್ಟಿ ಶೇಖರ್ ಅವ್ರದ್ದೊಂದು ಆಡಿಯೋ ನೋಡ್ತಾ ಇದ್ದೆ, ಅವರು ಡೈರೆಕ್ಟಾಗಿ ಅವ್ರನ್ನ ಕ್ಲೇಮ್ ಮಾಡಿದ್ದಾರೆ.
ಅದು ಯಾವ ನಿಗಮ ಯಾವ ನಿಗಮದ ಸರ್ ಅದು?
ಗೋವಿಂದ ಕಾರಜೋಳ ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ, ಮತ್ತು ರಾಮುಲು ಅವ್ರ ಬಗ್ಗೆ ಹೇಳಿದ್ದಾರೆ, ಮತ್ತು ಶ್ರೀನಿವಾಸ್ ಕೋಟಾ ಪೂಜಾರಿ ಅವ್ರ ಮೇಲೆ ಹೇಳಿದ್ದಾರೆ. ಇಂಥವನ್ನೆಲ್ಲ ಪ್ರಕರಣಗಳು ಇವತ್ತು ಗಂಭೀರವಾಗಿ ನಮ್ಮ ಮುಖ್ಯಮಂತ್ರಿಯವರು ತೆಗೆದುಕೊಂಡಿದ್ದಾರೆ. ಅವ್ರು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಈಗಾಗಲೇ ಕೂಡ ಮಾನ್ಯ ನಮ್ಮ ಗೃಹ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನು ತನಿಖೆ ಮಾಡ್ತೀವಿ ಅಂತೇಳಿ ಕೂಡ
ಅದು ವಿರೋಧ ಪಕ್ಷಗಳು ಈಗ
ಸರ್ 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 ಆತ್ಮಹತ್ಯೆ
ಹೇಳಿದ್ದಾರೆ.
ಸರ್ ಈಗ ರಾಜೀನಾಮೆ ಪತ್ರ ಈ
ಮಾಡ್ಕೊಂಡಿರುವಂತ ಅಧಿಕಾರಿ ನಿಮ್ಮ ಹೆಸರನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಇದೆಲ್ಲ ಇಷ್ಟ ಆಗ್ತದೆ.
ಇಲ್ಲ, ನನ್ನ ಹೆಸರು ಎಲ್ಲಿ ಕೂಡ ಉಲ್ಲೇಖ ಮಾಡಲಿಲ್ಲ ಅವರು. ಅಂದರೆ ಪ ಸಚಿವರು ಅನ್ನೋದು ಯಾವ ಸಚಿವರದ್ದು ಅಂದರೆ ಯಾವ ಸಚಿವರು ಅಂತ ಬರುತ್ತೆ.
ಅಂದ್ರೆ ಸಚಿವರು ಅನ್ನೋದನ್ನ.
ನಾನು ಅದಕ್ಕೆ ಇಂಥ ಒಂದು ಇದಕ್ಕೆ ನಾನು ಹೋಗೋದಿಲ್ಲ, ಅಂತೆಕಂತೆಗಳ ಬಗ್ಗೆ ಹೋಗೋದಿಲ್ಲ.
ಇದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಇದೀಗ ಚುನಾವಣೆ ಫಲಿತಾಂಶ ಬರ್ತಿದ್ದ ಹಾಗೇನೆ ಈ ಇದನ್ನ ಇಟ್ಕೊಂಡು ಸರ್ಕಾರದ ವಿರುದ್ಧ ಒಂದು ದೊಡ್ಡ ಅಸ್ತ್ರವನ್ನಾಗಿ ಪ್ರಯೋಗ ಮಾಡೋದಕ್ಕೆ ಭಾರತೀಯ ಜನತಾ ಪಕ್ಷ ಸಿದ್ಧತೆಯನ್ನು ನಡೆಸಿತ್ತು. ಇವತ್ತು ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರು ರಾಜ್ಯಪಾಲರನ್ನ ಭೇಟಿ ಮಾಡಿ ಮಂತ್ರಿಯನ್ನ ವಜಾ ಮಾಡಬೇಕು ಅಂತ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಕೊಡಬೇಕು ಅನ್ನುವ ಪ್ರಯತ್ನವನ್ನು ಮಾಡಿದ್ರು. ಇದರಿಂದ ಇರುಸು ಮುರುಸಾಗುತ್ತೆ ಅನ್ನೋ ಕಾರಣಕ್ಕೆ ನಿನ್ನೆನೆ ಸಿಎಂ ಡಿಸಿಎಂ ನಾಗೇಂದ್ರ ಅವ್ರನ್ನ ಕರೆಸ್ಕೊಂಡು ಕೆಲವು ಡೈರೆಕ್ಷನ್ಸ್ ಅನ್ನ ಕೊಟ್ಟು ರಾಜೀನಾಮೆಗೆ ಸಿದ್ಧವಾಗಿರುವಂತ ಅದರಂತೆ ರಾಜೀನಾಮೆಯನ್ನ ಕೊಟ್ಟರು. ಇದು ಒಟ್ಟು ವಿದ್ಯಮಾನದ ಒಂದು ಚಿತ್ರಣ. ಹಾಗಾದ್ರೆ ವಿದ್ಯಮಾನದ ಹಿಂದಿನ ಚಿತ್ರಣ ಏನು? ನಾಗೇಂದ್ರ ಅವರ ರಾಜೀನಾಮೆಯಿಂದಾಗಿ ಈ ಪ್ರಕರಣ ಇಲ್ಲಿಗೆ ಮುಗಿಯುತ್ತಾ?
ಸುಮಾರು ತೊಂಬ ತೊಂಬತ್ತು ಕೋಟಿ ಎಂಬತ್ತಾರು ಕೋಟಿ ಹಣವನ್ನ ಇಲ್ಲಿಂದ ತೆಲಂಗಾಣಕ್ಕೆ ವರ್ಗಾವಣೆ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಅಷ್ಟೊಂದು ದೊಡ್ಡ ನಿರ್ಧಾರವನ್ನ, ಅಷ್ಟೊಂದು ಸರ್ಕಾರದ ದುಡ್ಡು, ಅದು ಹೋಗಿ ಯಾವ್ದ ಕಮಿಷನ್ ದುಡ್ಡೋ ಏನೋ ಆಗಿದ್ರೆ ಸರ್ಕಾರದ ದುಡ್ಡನ್ನ ಬ್ಯಾಂಕಿಂದ ಅನಾಮತ್ತಾಗಿ ಮತ್ತೊಂದು ಖಾಸಗಿಯವರ ಖಾತೆಗೆ ಕೊಡುವಂತಹ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವಷ್ಟು ನಾಗೇಂದ್ರ ಅವರು ಶಕ್ತಿಶಾಲಿಯೇ? ನಾಗೇಂದ್ರ ಅವರು ಅಂತ ಇಂಡಿಪೆಂಡೆಂಟ್ ಡಿಸಿಷನ್ ಅನ್ನು ತಗೊಳ್ಳೋಷ್ಟು ಪ್ರಭಾವಶಾಲಿಯೇ? ಇದು ಪ್ರಶ್ನೆ. ಈಗ ಬ್ಯಾಂಕ್ನವರು ಸಿ ಬಿ ಐಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೂರು ಕೋಟಿ ಮೇಲಿನ ಹೆಚ್ಚಿನ ವಹಿವಾಟಾದ ನ್ಯಾಚುರಲ್ ಆಗಿ ಬ್ಯಾಂಕ್ ವಹಿವಾಟು ಸಿ ಬಿ ಐಗೆ ಹೋಗುತ್ತೆ. ಅಲ್ಲಿ ಕೆಲವು ಆಫೀಸರ್ಸ್ ನ ಅದಕ್ಕೆ ಹೊಣೆಗಾರರು ಅಂತ ಹಾಕಿದ್ದಾರೆ. ಇಲ್ಲಿ ನಿಗಮದ ನಿಗಮಕ್ಕೆ ಕಮ್ಯುನಿಕೇಟ್ ಮಾಡ್ದಲೇ ಇರೋ ತರ ಹ್ಯೂಜ್ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಮಾಡ್ಕೊಂಡಿದ್ದಾರೆ. ಇನ್ನಿಬ್ರು ಅನ್ನೋನ್ ಪರ್ಸನ್ಸ್ ಅಂತ ಹೇಳಿ ಹಾಕಿದ್ದಾರೆ. ಆ ಅನ್ನೋನ್ ಪರ್ಸನ್ಸ್ ಯಾರು? ಒಬ್ಬ ನಾಗೇಂದ್ರ ಅಂತ ತಿಳ್ಕೊಳ್ಳೋಣ. ಇನ್ನು ಉಳಿದ ಅನ್ನೋನ್ ಪರ್ಸನ್ಸ್ ಯಾರು? ಅದನ್ನೇ ಹೇಳಿದ್ದು, ಇದು ನಾಗೇಂದ್ರರಿಗೆ ಡೈರೆಕ್ಷನ್ಸ್ ಕೊಟ್ಟಂತಹ ಹ್ಯೂಜ್ ಅಮೌಂಟ್ ಅನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ನಿನ್ನ ವ್ಯಾಪ್ತಿಯಲ್ಲಿ ಬರುವ ನಿಗಮದ ಆಫೀಸರ್ಸ್ಗೆ ಹೇಳು ಅಂತ ನಾಗೇಂದ್ರ ಅವ್ರ ಮೇಲೆ ಒತ್ತಡ ಹೇರಿದ್ಯಾರು? ಅದು ಪ್ರಶ್ನೆ. ಅಂದ್ರೆ ಈಗ ನಾವು ದಾಖಲೆಗಳನ್ನ ಇಲ್ಲಿ ತೋರಿಸ್ತಿದೀವಿ. ಸಿ ಬಿ ಐ ದೂರನ್ನ ದಾಖಲು ಮಾಡ್ಕೊಂಡಿದೆ. ಡೆಫಿನೆಟ್ಲಿ ನಾಗೇಂದ್ರ ಅವರಿಗೆ ನೋಟಿಸ್ ಹೋಗುತ್ತೆ. ಯಾಕೆ ಅಂದ್ರೆ ಸತ್ತು ಹೋಗಿರುವಂತಹ ಚಂದ್ರಶೇಖರ್ ಬರೆದಿರುವ ಒಂದು ಆತ್ಮಹತ್ಯೆ ಪತ್ರದಲ್ಲಿ ಪರೋಕ್ಷವಾಗಿ ಸಚಿವ ಅನ್ನೋ ಪ್ರಸ್ತಾಪ ಇದೆ. ನಾಗೇಂದ್ರ ಅವರ ಹೆಸರು ಬರ್ದಿಲ್ಲ ಅಂತ ಹೇಳ್ಕೋಬಹುದು, ಆದ್ರೆ ಅಲ್ಲಿ ಅವರು ಹೆಸರು ಬರೆಯೋದೇನ್ ಬೇಕಾಗಿಲ್ಲ. ಪರಿಶಿಷ್ಟ ಜಾತಿ ವರ್ಗಗಳ ಈ ಒಂದು ನಿಗಮದ ವ್ಯಾಪ್ತಿಯ ಮಂತ್ರಿ ಅಂದ್ರೆ ಅವರೇನೇನೆ. ಹೀಗಿರ್ಬೇಕಾದ್ರೆ ಆ ವಸಂತನಗರ ಬ್ರಾಂಚ್ ಇದ್ದ ಎಂ ಜಿ ರೋಡ್ ಬ್ರಾಂಚಿಗೆ ವರ್ಗಾವಣೆ ಮಾಡಬೇಕು, ಅಲ್ಲಿ ಆಫೀಸರ್ಸ್ ಅವರು ಫೇವರಬಲ್ ಇದ್ದಾರೆ, ಅಲ್ಲಿಂದ ಹಣ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಬೇಕು, ಹೈದರಾಬಾದಿಗೆ ವರ್ಗಾವಣೆ ಮಾಡಬೇಕು ಅನ್ನೋ ಕಾರಣಕ್ಕೇನೆ ಅಷ್ಟು ದೊಡ್ಡ ಅಮೌಂಟ್ ಅನ್ನ ಶಿಫ್ಟ್ ಮಾಡಿದ್ದಾರೆ. ಆ ಆಫೀಸರಿಗೆ, ಆ ಎಂ ಜಿ ರೋಡ್ ಅಲ್ಲಿ ರಸ್ತೆಯಲ್ಲಿರುವ ಯು ಬಿ ಐ ಆಫೀಸರ್ಸ್ಗೆ ಫೋನ್ ಮಾಡಿ ಈ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ಯಾ? ಅದನ್ನ ಇಲ್ಲಿ ನಿಗಮದ ಆಫೀಸರ್ಸ್ ಎಂ ಡಿಗೆ ಗಮನಕ್ಕೆ ಬರ್ದಲೇ ಇರೋ ತರ ಮಾಡಿದ್ರು, ಅಥವಾ ಆ ತರ ನೆಟ್ವರ್ಕ್ ಅನ್ನು ಕ್ರಿಯೇಟ್ ಮಾಡಿದ್ರು. ಅದನ್ನ ಈಗ ಆ ಯು ಬಿ ಐ ಆಫೀಸರ್ಸ್ ನ ಸಿ ಬಿ ಐ ವಿಚಾರಣೆಗೆ ಒಳಪಡಿಸಿದಾಗ ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತಹ ಸತ್ಯ ಬಯಲಿಗೆ ಬರುತ್ತೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಚಂದ್ರಶೇಖರ್, ರಾಜೀನಾಮೆ ಕೊಟ್ಟಂತಹ ಸಚಿವರಾದಂತಹ ನಾಗೇಂದ್ರ ಅವರು ಕೇವಲ ಮುದ್ದೆ ಕಾಣುವ ಗೊಂಬೆಗಳು ಮಾತ್ರವೇ. ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದ್ದು ಆ ಕೈಗಳನ್ನು ಹೊಂದಿರುವ ಆ ಬಾಹುಗಳನ್ನು ಹೊಂದಿರುವ ವ್ಯಕ್ತಿ ಯಾರು? ಆ ವ್ಯಕ್ತಿಗಳಿಗೂ ಕೂಡ ಸಿ ಬಿ ಐ ಕುಣಿಕೆ ಹಾಕಿ ಎಳೆಯುತ್ತಾ?
ಬರುವ ದಿನಗಳಲ್ಲಿ ಈ ಪ್ರಕರಣ ಬೃಹತ್ ಸ್ವರೂಪ ಪಡ್ಕೊಳ್ಳುವ ಸಾಧ್ಯತೆಗಳು ಇಷ್ಟೆಲ್ಲ ಇದ್ರ ಹಿಂದೆ ಇವೆ ಅನ್ನೋದೇ ಈ ಒಂದು ಒಟ್ಟು ವಿಶ್ಲೇಷಣೆಯ ಮುಖ್ಯ ಉದ್ದೇಶ. ಹೀಗಾಗಿ ಇಲ್ಲಿ ಬರುವ ದಿನಗಳಲ್ಲಿ ಇದನ್ನ ಸಿಬಿಐ ಒಪ್ಪಿಸಿರೋದು ಒಂದು ದೊಡ್ಡ ಕರ್ಮಕಾಂಡದ ಸ್ವರೂಪ ಪಡ್ಕೊಳ್ಳುತ್ತೆ. ಒಂದು ಬೃಹತ್ ಕೆಲವು ಪ್ರಭಾವಿ ವ್ಯಕ್ತಿಗಳು ಕೂಡ ಇದರಲ್ಲಿ ಜಾಲದಲ್ಲಿ ಸಿಕ್ಕಾಕೊಳ್ಳುವ ಸಾಧ್ಯತೆಗಳು ನಮಗೆ ಈಗಲೇ ಗೋಚರ ಆಗ್ತಿದೆ. ಹನ್ನೊಂದು ಖಾತೆಗಳಿಗೆ, ಖಾಸಗಿ ಖಾತೆಗಳಿಗೆ, ಪರ್ಟಿಕ್ಯುಲರ್ ಖಾತೆಗಳಿಗೆ ಹೋಗಿದ್ಯಾರು? ಇಲ್ಲಿ ಮಧ್ಯದ ವ್ಯಕ್ತಿಗಳ ಮೇಲೆ ಈಗ ಕೇಸ್ ಹಾಕಿದ್ದಾರೆ. ಒಂದು ಮನಿ ಟ್ರಾನ್ಸ್ಫರ್ ಮಾಡಿ ಈ ಅಕೌಂಟಿಗೆ ಹಾಕು ಅನ್ನೋದ್ರ ಬಗ್ಗೆ ಕೇಸ್ ಬುಕ್ ಆಗಿಲ್ಲ, ದುಡ್ಡನ್ನ ರಿಸೀವ್ ಮಾಡ್ಕೊಂಡಿರೋದ್ರ ಬಗ್ಗೆ ಕೇಸ್ ಬುಕ್ ಆಗಿಲ್ಲ. ದುಡ್ಡನ್ನ ಕಟ್ಟಿಸ್ಕೊಂಡವರು ಬ್ಯಾಂಕ್ನವರು ಮತ್ತು ಕಟ್ಟಿಸ್ಕೊಂಡ ದುಡ್ಡನ್ನ ಟ್ರಾನ್ಸ್ಫರ್ ಮಾಡುದು ಅವ್ರು ಮಾತ್ರ. ಸರಿಯಾದ ವಿಚಾರಣೆ ನಡೆಸಿದ್ರೆ ಹಣನ ಟ್ರಾನ್ಸ್ಫರ್ ಮಾಡಿದ್ಯಾಕೆ, ಟ್ರಾನ್ಸ್ಫರ್ ಮಾಡು ಅಂತ ಹೇಳಿದ್ಯಾರು, ಬ್ಯಾಂಕಿಗೆ ಟ್ರಾನ್ಸ್ಫರ್ ಆದ್ಮೇಲೆ ಹನ್ನೊಂದು ಖಾತೆಗಳಿಗೆ ವರ್ಗಾವಣೆ ಮಾಡಿ ಅಂತ ಒತ್ತಡ ಹೇರಿದ್ಯಾರು, ಆ ಹಣನ ನುಂಗಿ ನೀರು ಕುಡಿದವರಿಗೂ ಇಲ್ಲಿಂದ ಕಳಿಸಿದವರಿಗೂ ಇರುವ ಸಂಬಂಧ ಏನು, ಚುನಾವಣೆಗೂ ಇದಕ್ಕೂ ಸಂಬಂಧ ಬಂತ? ಅದಂಗ್ರೆ ಗೌರ್ಮೆಂಟ್ ದುಡ್ಡು ಎತ್ಬಿಟ್ಟು ಅನಾಮತ್ತಾಗಿ ನಿಮ್ ಜೇಬಲ್ಲಿ ಇಟ್ಕೊಂಡು ಹೋಗ್ಬಿಡ್ತೀರಾ? ಹೀಗಾಗಿ ಈ ರಾಜೀನಾಮೆಯಿಂದ ಈ ಪ್ರಕರಣ ಮುಕ್ತಾಯ ಆಗಲ್ಲ. ಬರುವ ದಿನಗಳಲ್ಲಿ ಇದು ಪ್ರತಿಪಕ್ಷಗಳ ಕೈಗೆ, ಸಿಬಿಐಗೆ ಸಿಕ್ಕ ದೊಡ್ಡ ಅಸ್ತ್ರ ಆಗಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.